ಕಾರ್ಯಕ್ರಮದ ಮೊದಲಿಗೆ ಕೇಳಿ ಸುಜಾತ ಸದಾರಾಮ ಅವರು ಬರೆದು ಪ್ರಸ್ತುತಪಡಿಸುವ ಕಥೆ ಆಸರೆ.
ಕದ ತೆರೆದು ಹೊರಟ ಹೊರಕಾಲಿತ್ತವಳನ್ನು ಮೀನಾ ಮತ್ತವಳ ಮಕ್ಕಳು ಮುತ್ತಿಕೊಂಡರು. ಬೆಳಗಿನ ವಾಕಿಂಗಿಗಾಗಿ ಮುದ್ರಾ ಹೊರಟರೆ ಆ ಮಾರ್ಜಾಲ ಕುಟುಂಬವನ್ನು ಮುದ್ದಿಸಿಯೇ ಮುಂದಡಿಯಿಡಬೇಕು. ಇದು ಅವಳ ದಿನಚರಿಯ ಆರಂಭ. ಅಕ್ಕ ಅಣ್ಣಂದಿರು ಓದಿ ಮಹಾನಗರಗಳಲ್ಲಿ ನೆಲೆಸಿದ್ದರೆ ಮುದ್ರಾ ಹುಟ್ಟಿ ಬಾಲ್ಯ ಕಳೆದು ಬೆಳೆದ ತನ್ನ ಮನೆಯಲ್ಲಿಯೇ ತಟಸ್ಥಳಾಗಿದ್ದಳು. ಅದೇಕೋ ಪುಸ್ತಕದ ವಿದ್ಯೆ ತಲೆಗೇ ಹತ್ತಿರಲಿಲ್ಲ. ಪ್ರಾಣಿಗಳ ಕುರಿತ ಪ್ರೀತಿ ಅಜ್ಜಿಯಿಂದ ಆಕೆಗೆ ಬಂದ ಬಳುವಳಿ. ಹೊಳೆಬದಿಯ ಮನೆಯಲ್ಲಿ ದನ, ಕರು, ಬೆಕ್ಕು, ನಾಯಿ, ಹಕ್ಕಿ ಪಿಕ್ಕಿ ಎಂದು ಮುದ್ರಾ ಸಂಸಾರಸ್ಥೆಯಾಗಿದ್ದಳು. ಮದುವೆಯಾಗಿ ಹತ್ತು ವರ್ಷಗಳಲ್ಲಿಯೇ ಮಡದಿಯನ್ನು ಕಳೆದುಕೊಂಡ ಮುದ್ರಾಳ ತಂದೆ ಮಕ್ಕಳಿಗೆ ತಾಯಿಯೂ ಆಗಿ ಬೆಳೆಸಿದ್ದರು. ಹಿರಿಯವರಾದ ಮಧು ಹಾಗೂ ಮಾನ್ಯ ಚೂಟಿಯಾಗಿದ್ದು ನೋಡಲು ಮುದ್ದಾಗಿದ್ದು ಎಲ್ಲರ ಗಮನವನ್ನು ಅಯಸ್ಕಾಂತದಂತೆ ಸೆಳೆಯುತ್ತಿದ್ದರೆ, ಕೊನೆಯವಳಾದ ಮುದ್ರಾ ಮೊದ್ದು ಮೊದ್ದಾಗಿ ತನ್ನಷ್ಟಕ್ಕೇ ತಾನಿರುತ್ತಿದ್ದಳು. ಆಕೆಯ ಅಸ್ತಿತ್ವ ಗೊತ್ತಿದ್ದವರಿಗಷ್ಟೇ ಗೊತ್ತಿತ್ತು. ಐದು ವರ್ಷಗಳ ಹಿಂದೆ ತಂದೆಯ ಅವಸಾನವಾದಾಗ ಮುದ್ರಾ ಬುಡಕಡಿದ ಮರದಂತಾಗಿದ್ದಳು. ಅಣ್ಣ ಅಕ್ಕ ಅವರದೇ ಉದ್ಯೋಗ ಸಂಸಾರದಲ್ಲಿ ಮುಳುಗಿದ್ದರೆ ಮುದ್ರಾ ದಾರಿ ಕಾಣದಾಗಿದ್ದಳು. ತಾನು ಓದಿದ ಅಲ್ಪ ವಿದ್ಯೆಗೆ ಕೆಲಸ ಸಿಗುವುದು ಸುಲಭವಲ್ಲ ಎಂಬ ಅರಿವು ಅವಳಿಗಿತ್ತು. ಪಟ್ಟಣದಲ್ಲಿರುವ ಅಣ್ಣ ಅಕ್ಕನ ಆಸರೆ ಸಿಕ್ಕರೆ ಯಾವುದಾದರೂ ವೃತ್ತಿ ಕೌಶಲ್ಯ ಪಡೆದು ದಡ ಸೇರಬಹುದೆಂಬ ಆಸೆ ಅವಳಲ್ಲಿ ಗರಿಗೆದರಿ ಅಣ್ಣನೆದುರು ಬಾಯ್ಬಿಟ್ಟಿದ್ದಳು. ಅಣ್ಣ, ಈ ಸಲ ನಿನ್ನ ಜೊತೆಗೆ ನಾನೂ ಮುಂಬೈಗೆ ಬರುವೆ. ನನಗೇನಾದರೂ ಕಲಿಯಬೇಕೆನಿಸಿದೆ. ಹಳ್ಳಿಯಲ್ಲಿರುವ ನಿನಗೆ ಪಟ್ಟಣದ ವೇಗದ ಬದುಕು ಕಷ್ಟವಾಗುತ್ತದೆ ಮುದ್ರಾ, ಇಲ್ಲೇ ಇರು. ಅವಕ್ಕಾಗಿದ್ದಳು ಅಂದು. ಅಕ್ಕನಲ್ಲೂ ಕೇಳಿ ನೋಡಿದಾಗ ಅದೇ ಉತ್ತರ ಬಂದಿತ್ತು. ಬೆಂಗಳೂರಿಗೆ ಬಂದು ನೀನೇನು ಕಟ್ಟೆ ಕಟ್ಟುವೆ? ನಿನ್ನ ಖರ್ಚಿಗೆ ನಾನೂ ಸ್ವಲ್ಪ ಹಣ ಕಳುಹಿಸುವೆ, ಇಲ್ಲೇ ಇದ್ದು ಬಿಡು. ಅವರಿಬ್ಬರೂ ಮೊದಲೇ ಮಾತನಾಡಿಕೊಂಡಿದ್ದರೋ ಅಥವಾ ಇಬ್ಬರ ಆಲೋಚನೆಯ ಪಥ ಒಂದೇ ಆಗಿತ್ತೋ ಅಂದು ಆಕೆಗೆ ಅರ್ಥವಾಗಿರಲಿಲ್ಲ.
ಒಂದೆರಡು ವರ್ಷಗಳವರೆಗೆ ಅಕ್ಕ ಅಣ್ಣ ಪ್ರತಿ ತಿಂಗಳು ಅಷ್ಟಿಷ್ಟು ಹಣ ಕಳುಹಿಸುತ್ತಿದ್ದರು. ಮನೆಯಲ್ಲಿದ್ದ ದನಕರುಗಳನ್ನು ನೋಡಿಕೊಂಡು ತರಕಾರಿ ಬೆಳೆ, ಹೊಲಿಗೆ ಎನ್ನುತ್ತಾ ಮುದ್ರಾ ಇರತೊಡಗಿದ್ದಳು. ಮೊದಮೊದಲು ಅವರಿಂದ ಕಿರುಪತ್ರಗಳು ಬರುತ್ತಿದ್ದವು. ತಾನೂ ಖುಷಿಯಿಂದ ಪುಟಗಟ್ಟಲೆ ಬರೆಯುತ್ತಿದ್ದಳು. ನಂತರ ದೂರವಾಣಿ ಕರೆ ಆಗೊಮ್ಮೆ ಈಗೊಮ್ಮೆ, ಮತ್ತೆ ಯಾವುದೂ ಇಲ್ಲ. ವಿಶಾಲವಾದ ಮನೆಯಲ್ಲಿ ಒಬ್ಬಂಟಿಯಾಗಿ ಕುಳಿತಾಗ ಅಪ್ಪನ ಮಾತುಗಳು ಮಾರ್ದನಿಸುತ್ತಿದ್ದವು. ಮುದ್ರಾ, ನಮ್ಮ ತಲೆಗೆ ಯಾವತ್ತೂ ನಮ್ಮ ಬಲವೇ ಆಸರೆ. ಯಾರನ್ನೂ ನಂಬಿ ಬದುಕು ನಡೆಸಲಾಗದು. ಒಳಗಿನ ಅಂತಃಶಕ್ತಿ ಸ್ವರ್ಗದಂತೆ ಸದಾ ನೋಡಿಕೊಂಡಿರು. ಅಂದು ಅರ್ಥವಾಗಿರಲಿಲ್ಲ, ಇಂದು ಆಗುತ್ತಿದೆ. ದುಃಖ ಉಮ್ಮಳಿಸಿ ಬರುತ್ತಿದೆ. ಇದೇ ಮನೆಯಲ್ಲಿ ತಾವು ಮೂವರೂ ಕೂಡಿ ಕಳೆದ ಬಾಲ್ಯದ ದಿನಗಳು ಅಣಕಿಸುತ್ತಿವೆ. ಹೀಗೆ ಕುಳಿತರೆ ಆಗದು. ಏನಾದರೂ ವರಮಾನ ಬರುವ ದಾರಿ ನೋಡಬೇಕು. ಏನು ಮಾಡಲಿ? ಮೂವತ್ತು ನಲವತ್ತು ಮನೆಗಳನ್ನು ಹೊಂದಿದ್ದ ಆ ಪುಟ್ಟ ಹಳ್ಳಿಯಲ್ಲಿ ತನ್ನ ಜೀವನ ನಿರ್ವಹಣೆಯ ಯಾವ ಮಾರ್ಗವೂ ಮುದ್ರಾಳಿಗೆ ತೋಚಿರಲಿಲ್ಲ. ಡಿಸೆಂಬರ್ ತಿಂಗಳಿನ ಚಳಿಗಾಳಿ ಹಿತವಾಗಿ ಬೀಸುತ್ತಿತ್ತು. ಬೆಳಗಿನ ಉಪಹಾರವನ್ನು ಮೆಲ್ಲುತ್ತಿದ್ದ ಮುದ್ರಾಳಿಗೆ ಬೇಲಿಯಾಚೆಯಿಂದ ಮುದ್ರಾ ಮುದ್ರಾ ಎಂಬ ಕರೆ ಕೇಳಿಸಿತು. ತಟ್ಟೆ ಅಲ್ಲೇ ಇಟ್ಟು ಬಾಗಿಲಿಗೆ ಬಂದರೆ ಬಾಲ್ಯದ ಗೆಳತಿ ರೋಸಿ ತನ್ನ ಮುಖವನ್ನೆಲ್ಲ ನಗೆ ಬೆಳಕಿನಲ್ಲಿ ಬೆಳಗಿಸಿಕೊಂಡು ನಿಂತಿದ್ದಳು. ಮಾತು ಮರೆತ ಮುದ್ರಾಳನ್ನು ಬರಸೆಳೆದಪ್ಪಿದ್ದಳು. ವಿದ್ಯಾಭ್ಯಾಸ ಮುಗಿದ ನಂತರ ಉದ್ಯೋಗಕ್ಕಾಗಿ ವಿದೇಶ ಸೇರಿದ್ದವಳ ಸುದ್ದಿಯೇ ಇಷ್ಟರವರೆಗೆ ಇರಲಿಲ್ಲ. ಇಂದು ಸದ್ದು ಮಾಡದೆ ಊರಿಗಿಳಿದಿದ್ದಳು ನೇರ ನಡೆನುಡಿಯ ಚುರುಕು ಹುಡುಗಿ ರೋಸಿ. ಅಂದು ಅವಳನ್ನು ಮರಳಿ ಕಂಡಾಗ ನಿಧಿ ಪಡೆದಷ್ಟು ಸಂತಸವಾಗಿತ್ತು ಮುದ್ರಾಳಿಗೆ. ಸದಾ ಗಂಭೀರವಾಗಿರುತ್ತಿದ್ದ ನಗುವನ್ನೇ ಮರೆತ ತನ್ನನ್ನು ಕುರಿತು ಆಕೆ ಕಟ್ಟಿದ ಹಾಡು ನೆನಪಾಗಿತ್ತು. ಬಂದರೆ ಬರಲಿ ಎಂಬ ಶೀರ್ಷಿಕೆಯನ್ನು ಬೇರೆ ಆಕೆ ಕೊಟ್ಟಿದ್ದಳು. ನಗಲು ನನಗೆ ಹೆದರಿಕೆ ನಕ್ಕರೇ, ನಗುವಿನೊಡತಿ ಅಳುವು ಬಂದು ನಾಲ್ಕು ಗುದ್ದಿ ಅಳಿಸುವಳೆಂದು, ನಗುವೆಂಬ ನಗವನೆಲ್ಲ ಒಟ್ಟು ಮಾಡಿ ಮತ್ತೆ ಕೂಡಿ ಅಡಗಿಸಿಡಲೆ, ಬಂದರವಳು ಕಾಣದಂತೆ ಮುಸುಕನೆಳೆದು ಸುಮ್ಮನಿರಲೆ, ಬಂದರವಳು ಕಾಣದಂತೆ ಮುಸುಕನೆಳೆದು ಸುಮ್ಮನಿರಲೆ, ಅಡಗಿಸಿಡುವ ಕರ್ಮವೇಕೆ, ಕೂಡಿ ಕಾಯುವ ಕೆಲಸ ಬೇಕೆ, ನಗುವನೆತ್ತಿ ಮುದ್ದು ಮಾಡಿ ಅತ್ತ ಇತ್ತ ಜಗದಿ ನೀಡಿ, ನಗುವನೆತ್ತಿ ಮುದ್ದು ಮಾಡಿ ಅತ್ತ ಇತ್ತ ಜಗದಿ ನೀಡಿ, ಅಳುವಿನೊಡತಿ ನಗುವಿನೊಡತಿ ಅಳುವು ಬಂದರೇ ಬಂದರವಳು ಬರಲಿ ಬಿಡು ಕಚಗುಳಿಯಿಟ್ಟು ನಗಿಸುವೆ ನೋಡು, ಬಂದರವಳು ಬರಲಿ ಬಿಡು ಕಚಗುಳಿಯಿಟ್ಟು ನಗಿಸುವೆ ನೋಡು. ರೋಸಿಯನ್ನು ಅಡುಗೆ ಮನೆಗೆ ಕರೆದೊಯ್ದು ಕೂರಿಸಿ ತಟ್ಟೆಗಿಷ್ಟು ತಿಂಡಿ ಹಾಕಿ ಕೈಗಿತ್ತಿದ್ದಳು ಮುದ್ರ. ಮತ್ತೆ ಮಾತಿನ ಲೋಕದಲ್ಲಿ ಗೆಳತಿಯರಿಬ್ಬರೂ ಕಳೆದು ಹೋಗಿದ್ದರು. ರೋಸಿ ಗಂಭೀರ ಆರೋಗ್ಯ ಸಮಸ್ಯೆಯೊಂದರಿಂದ ಬಳಲುತ್ತಿದ್ದು ಚಿಕಿತ್ಸೆಗಾಗಿ ದೀರ್ಘ ರಜೆಯ ಮೇಲೆ ಊರಿಗೆ ಬಂದಿದ್ದಳು. ಮುದ್ರಾ ತನ್ನ ಸ್ಥಿತಿಯನ್ನು ಆಕೆಗೆ ನೋವಿನಿಂದ ಅರುಹಿದ್ದಳು. ಮುದ್ರಾಳಿಗೆ ಚಿಂತೆ ಮಾಡದಿರಲು ತಿಳಿಸಿ ತಾನು ತಂದಿದ್ದ ಒಣ ಹಣ್ಣುಗಳ ಪೊಟ್ಟಣವನ್ನು ಕೈಗಿತ್ತು ನಡೆದಿದ್ದಳು ರೋಸಿ. ಮುಂದಿನದೆಲ್ಲ ಕನಸಿನಂತೆ ನಡೆದು ಹೋಗಿತ್ತು. ರೋಸಿ ಮುದ್ರಾಳನ್ನು ಸಮೀಪದ ಪಟ್ಟಣಕ್ಕೆ ಕರೆದೊಯ್ದು ತನ್ನ ಸ್ನೇಹಿತರ ಆಫೀಸಿನಲ್ಲಿ ಕೆಲಸ ಕೊಡಿಸಿದ್ದಳು. ಜೊತೆಗೆ ಮೊಟಕುಗೊಂಡಿದ್ದ ವಿದ್ಯಾಭ್ಯಾಸ ಮುಂದುವರೆಸಲು ದೂರಶಿಕ್ಷಣ ಕೇಂದ್ರದಲ್ಲಿ ನೋಂದಣಿ ಮಾಡಿಸಿದ್ದಳು. ಶ್ರದ್ಧೆಯಿಂದ ಕೆಲಸ ಮಾಡುತ್ತಾ ಮುದ್ರಾ ಕೆಲವೇ ದಿನಗಳಲ್ಲಿ ಮಾಲೀಕರ ಮನ ಗೆದ್ದಿದ್ದಳು. ಹಿರಿಯರಾದ ಅವರಲ್ಲಿ ಆಕೆ ತನ್ನ ತಂದೆಯ ಪ್ರತಿರೂಪವನ್ನು ಕಾಣತೊಡಗಿದ್ದಳು. ರೋಸಿ ತನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗಿ ಬರುವ ನಡುವೆ ಮುದ್ರಾಳ ಬೆಳವಣಿಗೆಯ ಮೇಲೂ ಕಣ್ಣಿಟ್ಟಿದ್ದಳು. ಮುಳುಗುವವರಿಗೆ ಹುಲ್ಲುಗರಿಯ ಆಸರೆ ಸಿಕ್ಕಿದಂತೆ ಒಡಲಲ್ಲಿ ಅದಮ್ಯ ಚೈತನ್ಯ ಹೊಂದಿದ್ದ ಮುದ್ರಾ ಕೀಳರಿಮೆಯಿಂದ ಪುಟಿದೆದ್ದು ಛಲದಿಂದ ಓದು ಪೂರೈಸಿ ಪದವೀಧರಳಾಗಿ ಇಂದು ಅದೇ ಕಂಪನಿಯಲ್ಲಿ ಕೆಲಸದವರ ಮೇಲ್ವಿಚಾರಣೆ ನೋಡಿಕೊಳ್ಳುತ್ತಿದ್ದಾಳೆ. ರೋಸಿ ತನ್ನ ಚಿಕಿತ್ಸೆ ಮುಗಿದ ನಂತರ ವಿದೇಶಕ್ಕೆ ತೆರಳಿದವಳು ಪ್ರತಿ ರವಿವಾರ ಮುದ್ರಾಳಿಗೆ ದೂರವಾಣಿಯ ಮೂಲಕ ಕರೆ ಮಾಡಿ ಮಾತನಾಡುತ್ತಿದ್ದಾಳೆ. ಮುದ್ರಾ ಆ ಕರೆಗಾಗಿ ಜಾತಕ ಪಕ್ಷಿಯಂತೆ ವಾರವಿಡೀ ಕಾಯುತ್ತಿರುತ್ತಾಳೆ. ಗೆಳತಿಯರಿಬ್ಬರೂ ಗೆಲುವಿನಿಂದ ಹರಟುತ್ತಾ ಇಹವನ್ನೇ ಮರೆಯುತ್ತಿದ್ದರು. ಅವರಿಬ್ಬರ ನಡುವೆ ರಕ್ತ ಸಂಬಂಧಕ್ಕೆ ಮೀರಿದ ಸಾಮರಸ್ಯವಿತ್ತು. ಹೆತ್ತವರನ್ನು ಕಳೆದುಕೊಂಡು ಒಡಹುಟ್ಟಿದವರಿಗೆ ಪರಕೀಯಳಾಗಿ ಅನಾಥ ಭಾವದಲ್ಲಿ ಕಳೆದು ಹೋಗುತ್ತಿದ್ದ ಮುದ್ರಾಳ ಬಾಳೆಂಬ ದೋಣಿಯನ್ನು ಮುಳುಗಗೊಡದೆ ಆಧರಿಸಿದ್ದಳು ಆ ಮಹಾನ್ ಗೆಳತಿ.
ವರುಷಗಳು ಉರುಳಿದ್ದವು. ಮುದ್ರಾಳ ವ್ಯವಹಾರ ಜ್ಞಾನವನ್ನು ಹೊರಗಿನ ಪ್ರಪಂಚ ಬೆಳೆಸಿತ್ತು. ಆಕೆ ಇಂದು ಹತ್ತಾರು ಜನರಿಗೆ ತನ್ನ ಕೈಲಾದ ಸಹಾಯ ಮಾಡುತ್ತಿದ್ದಳು. ಊರಿನಲ್ಲಿ ಆಕೆಗೊಂದು ಗೌರವದ ಸ್ಥಾನವಿತ್ತು. ಹಸಿರ ಒಡನಾಟ, ಮೂಕ ಪ್ರಾಣಿಗಳ ಸಹವಾಸ ಅವಳನ್ನು ಸಿರಿವಂತಳನ್ನಾಗಿಸಿತ್ತು. ಆಕೆಯ ಮನಸ್ಸಿಗಾದ ಆಳವಾದ ಗಾಯವನ್ನು ಕಾಲದೇವನು ನಿಧಾನವಾಗಿ ವಾಸಿ ಮಾಡತೊಡಗಿದ್ದನು. ಅಂದು ರವಿವಾರ. ಬೆಳಗಿನ ಉಪಹಾರ ಮುಗಿಸಿ ಗಿಡಗಳಿಗೆ ನೀರೂಡಿಸಲು ಮನೆಯ ಅಂಗಳಕ್ಕೆ ಇಳಿದರೆ ಬೊಳ್ಳಿ ಚುಕ್ಕಿ ಎರಡೂ ಜೋರಾಗಿ ಬೊಗಳ ಹತ್ತಿದ್ದವು. ಅವುಗಳ ದೃಷ್ಟಿಯನ್ನನುಸರಿಸಿ ನೋಡಿದಾಗ ಅಕ್ಕ ಅಣ್ಣರ ಜೋಡಿ. ಅದೆಷ್ಟೋ ವರುಷಗಳ ಮೇಲೆ ಅವರನ್ನು ಕಂಡಾಗ ಮನಸ್ಸು ತುಂಬಿ ಬಂದಿತ್ತು. ಚೆನ್ನಾಗಿದ್ದೀರಾ, ಬನ್ನಿ, ಒಳಬನ್ನಿ ಎಂದು ಸಂಭ್ರಮಿಸಿದ್ದಳು. ನಂತರ ಅವರ ಆಗಮನದ ಇಂಗಿತ ಅವಳಿಗೆ ಅರಿವಾಗಿತ್ತು. ಹಳ್ಳಿಯ ಜಾಗವನ್ನು ಮಾರಾಟ ಮಾಡಿ ಆ ಹಣವನ್ನು ಪಟ್ಟಣದ ವ್ಯವಹಾರದಲ್ಲಿ ಹೂಡುವುದು ಲಾಭಕರ ಎಂದು ಅವರಿಬ್ಬರೂ ಆಲೋಚಿಸಿದ್ದರು. ಆ ಮಾತು ಕೇಳಿ ಮುದ್ರಾ, ಈ ಜಾಗವನ್ನು ಮಾರಾಟ ಮಾಡಿದರೆ ನಾನೆಲ್ಲಿರಲಿ ಅಣ್ಣ ಎಂದರೆ, ಪಟ್ಟಣದಲ್ಲಿ ಏನಾದರೂ ಕೆಲಸ ಸಿಗುತ್ತದೆ, ಅಲ್ಲೇ ಬಾಡಿಗೆ ಮನೆ ಮಾಡಿ ಇರಬಹುದು. ಅಕ್ಕ, ನಿನ್ನಂತಹ ಕಷ್ಟಪಟ್ಟು ದುಡಿಯುವವರಿಗೆ ಅಲ್ಲಿ ಒಳ್ಳೆಯ ಭವಿಷ್ಯವಿದೆ ಎಂದಿದ್ದಳು. ಕಾದ ಸೀಸ ಕಿವಿಗೆರೆದಂತಾಗಿತ್ತು ಮುದ್ರಾಳಿಗೆ. ಸಿನೆಮಾದ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಹಿಂದೆ ನಡೆದ ಘಟನೆಗಳು ಪರದೆಯ ಮೇಲೆ ಮೂಡುವಂತೆ ಆಕೆಯ ಮನಸ್ಸಿನ ಭಿತ್ತಿಯಲ್ಲಿ ಅಂದಿನಿಂದ ಇಂದಿನವರೆಗಿನ ವಿದ್ಯಮಾನಗಳು ತಲೆ ಧಿಮ್ ಎನ್ನುವ ವೇಗದಲ್ಲಿ ಸರಿದು ಹೋದವು. ತಂದೆ ತೀರಿ ಹೋದಾಗಿನ ತನ್ನ ಅಸಹಾಯಕ ಸ್ಥಿತಿ, ಕೈಕೊಡವಿಕೊಂಡು ನಡೆದಿದ್ದ ಅವರ ಬೇಜವಾಬ್ದಾರಿ, ಗೆಳತಿ ರೋಸಿಯ ಸಹಾಯಹಸ್ತ ಎಲ್ಲವೂ ನೆನಪಿಗೆ ಬಂದು ಕಣ್ಣು ಮಂಜಾಗಿತ್ತು. ತೋಟದಲ್ಲಿ ಬೆಳೆದಿದ್ದ ಸೀತಾಫಲ, ಬಾಳೆಹಣ್ಣುಗಳನ್ನು ಅವರಿಗಿತ್ತು ಒಳಗಡೆ ನಡೆದಿದ್ದಳು. ಐದು ನಿಮಿಷಗಳ ನಂತರ ಮುದ್ರಾ ಮರಳಿದಾಗ ಆಕೆಯ ಕೈಯಲ್ಲಿ ಯಾವುದೋ ದಾಖಲೆ ಪತ್ರಗಳಿದ್ದವು. ಅಕ್ಕ, ಅಣ್ಣ, ಇದನ್ನು ಓದಿ ಎಂದಿದ್ದಳು. ಓದಿದ್ದ ಅವರೀರ್ವರ ಮುಖ ಕಪ್ಪಿಟ್ಟಿದ್ದಿತ್ತು.
ತಂದೆಯವರ ಸ್ವಯಾರ್ಜಿತವಾಗಿದ್ದ ಆ ಆಸ್ತಿಯನ್ನು ಮುದ್ರಾಳ ಹೆಸರಿಗೆ ಬರೆದಿಟ್ಟಿದ್ದ ವೀಲುನಾಮೆಯ ಪ್ರತಿ. ಅಕ್ಕ, ಅಣ್ಣ, ಈ ಮನೆ ನಮ್ಮೆಲ್ಲರದ್ದು. ಇದನ್ನು ಮಾರಾಟ ಮಾಡಲು ನನಗೆ ಮನಸ್ಸಿಲ್ಲ. ನನ್ನ ಜೀವನವನ್ನು ತಂದೆತಾಯಿಯವರು ಬಾಳಿ ಬೆಳಗಿದ ಈ ಮನೆಯಲ್ಲಿಯೇ ನಡೆಸಬೇಕೆಂಬುದು ನನ್ನ ಆಸೆ. ಮುಂದಿನದು ಭಗವಂತನ ಇಚ್ಛೆ ಎಂದಿದ್ದಳು. ಮರು ಮಾತನಾಡದೆ ಬರುತ್ತೇವೆ ಎಂದು ನಡೆದಿದ್ದ ಸಹೋದರ ಸಂಬಂಧಿಗಳು ಅದೆಷ್ಟೋ ವರ್ಷಗಳ ಕಾಲ ಬಂದೇ ಇರಲಿಲ್ಲ. ರೋಸಿಯ ಒತ್ತಾಸೆಯಿಂದ ಅನಂತರ ಅವಳ ಮದುವೆ ಹಳ್ಳಿಯಲ್ಲಿ ಚಿಕ್ಕ ಅಂಗಡಿ ನಡೆಸುತ್ತಿದ್ದ ಯುವಕನೊಂದಿಗೆ ಜರುಗಿತ್ತು. ಮುದ್ದಾದ ಮಗು ಮನೆಯನ್ನು ಬೆಳಗಿತ್ತು. ಹಣದ ಕೊರತೆ ಆಗೀಗ ಇದ್ದರೂ ಅಲ್ಲಿ ಯಾವತ್ತೂ ಪ್ರೀತಿಗೆ ಕುಂದಿರಲಿಲ್ಲ. ಅಂಕುರ್ ಪರಿಸರವನ್ನು ಅತಿಯಾಗಿ ಪ್ರೇಮಿಸುತ್ತಿದ್ದ. ಬೆಳಗಿನಿಂದ ಬೈಗಿನವರೆಗಿನ ದುಡಿಮೆ, ಸರಳ ಆಹಾರ ಆ ಕುಟುಂಬವನ್ನು ಸುಖವಾಗಿಟ್ಟಿತ್ತು. ರೋಸಿಯ ಸ್ನೇಹ ಸಿಂಚನ ಸದಾ ಬೆಂಗಾವಲಿಗಿತ್ತು. ಮನೆಯ ಮುಂದೆ ಹರಿಯುತ್ತಿದ್ದ ಸೀತಾನದಿಯ ನಿರ್ಮಲ ಜಲವನ್ನು ನಿರೂಕಿಸುತ್ತಿದ್ದಳು ಮುದ್ರಾ. ವೃದ್ಧಾಪ್ಯ ತನ್ನ ಸಹಿಯನ್ನು ಅವಳಲ್ಲಿ ಮೂಡಿಸಿತ್ತು. ಸೊರಗಿಕೊಂಡಿದ್ದ ತನ್ನ ಜೀವನದ ಮಮತೆಯ ಬಳ್ಳಿಯಲ್ಲಿ ಹೀಗೆ ಪ್ರೀತಿಯ ಕುಸುಮಗಳು ಬಿಮ್ಮನೇ ಬಿರಿಯುವವೆಂದು ಯಾರು ಎಣಿಸಿದ್ದರು? ಹೆಚ್ಚು ಕಮ್ಮಿ ಕಡಿದೇ ಹೋಗಿದ್ದ ಸಂಬಂಧದ ಸರಪಣಿಯನ್ನು ಜೋಡಿಸುವ ಕೊಂಡಿಯಾಗಿದ್ದರು ಅವಳ ಅಕ್ಕ ಅಣ್ಣರ ಮಕ್ಕಳು, ಮಧುಮಗಳು ನವ್ಯ, ಮಾನ್ಯನ ಮಗ ಚೇತನ್. ಕಳೆಕಳೆಯಾಗಿದ್ದ ಇಬ್ಬರಿಗೂ ಹಳ್ಳಿಯ ಪರಿಸರ, ಮುದ್ರಾಳ ಒಡನಾಟವೆಂದರೆ ಪಂಚಪ್ರಾಣ. ವರ್ಷದಲ್ಲಿ ಎರಡು ಮೂರು ಬಾರಿ ಬಂದು ಅವಳ ಬಾಳಿಗೆ ಸಂಜೀವಿನಿಯಾಗಿದ್ದರು ಅವಳ ವಂಶದ ಕುಡಿಗಳು. ಮೊನ್ನೆ ಅಣ್ಣ ಅಕ್ಕಂದಿರೂ ಬಂದಿದ್ದರು.
ಇದುವರೆಗೆ ಸುಜಾತ ಸದಾರಾಮ ಅವರು ಬರೆದು ಪ್ರಸ್ತುತಪಡಿಸಿದ ಕಥೆ ಕೇಳಿದಿರಿ.